ನೀವು ಆ ಘೋರ ದೃಶ್ಯವನ್ನು ನೋಡಬಾರದೆಂದು ಕಣ್ಮುಚ್ಚಿಕೊಳ್ಳಬೇಕಾದವರು ನೀವು. ಆ ಮುಸುಕಿನ ಚೀಲ ವೀರರಾದ ನಮಗಲ್ಲ, ಏಡಿಗಳಾದ ನಿಮಗೆ.
You stop it. ಏನು ಸೊಕ್ಕು, ಏನು ಸೊಕ್ಕು!
ಸೊಕ್ಕು ಸೊಕ್ಕು ನಮಗಲ್ಲ, ನಿಮಗೆ. ವ್ಯಾಪಾರದ ನೆಪ ಮಾಡಿಕೊಂಡು ನಮ್ಮಲ್ಲಿಗೆ ಬಂದು ನಮ್ಮ ನಮ್ಮವರನ್ನೇ ಎತ್ತುಕಟ್ಟಿ ಕಿತ್ತೂರನ್ನು ವಶಪಡಿಸಿಕೊಂಡ ನಿಮಗೆ ಎಷ್ಟು ಸೊಕ್ಕಿರಬೇಕಾದರೆ ಇನ್ನು ನಾವು ವೀರ ಕನ್ನಡಿಗರು ನಮಗೆ ಎಷ್ಟಿರಬಾರದು. ಏ ಕಲೆಕ್ಟರ್, ಎಲ್ಲಿಯವರೆಗೂ ಈ ಶರೀರದಲ್ಲಿ ಒಂದು ಹನಿ ಬಿಸಿ ರಕ್ತವಿರುತ್ತದೆಯೋ ಅಲ್ಲಿಯವರೆಗೂ ಕನ್ನಡ ತಾಯಿಯ ಸೇವೆಗೆ ಸದಾ ಸಿದ್ಧ. ನಿನ್ನ ರೋಗ ರುಜಿನಗಳಿಂದ ಬಿದ್ದು ಹೋಗುವ ಈ ಶರೀರಕ್ಕೆ ಏಕೆ ಹೆದರಬೇಕು? ಚಿಪ್ಪಿನೊಳಗೊಂದು ಮುತ್ತು ಇರುವಂತೆ ಮಾನವ ಭೋಗದ ಕವಚದೊಳಗೊಂದು ಆತ್ಮವಿದೆ. ನೀರು ಆವಿಯಾಯಿತು, ಚಿಪ್ಪು ಸುಣ್ಣವಾಯಿತು, ಇನ್ನೇಕೆ ಈ ದೇಹಕ್ಕೆ ಹೆದರಬೇಕು? ಏ ಕೆಂಪು ಮೋತಿ ಕೋತಿಗಳ, ತಿಳಿದುಕೊಳ್ಳಿ, ನನ್ನ ನಡೆ ಕನ್ನಡ, ನನ್ನ ನುಡಿ ಕನ್ನಡ, ನನ್ನ ಬಾಳು ಕನ್ನಡ, ನನ್ನ ಭಾಷೆ ಕನ್ನಡ, ಕನ್ನಡ ಕನ್ನಡ ಕನ್ನಡ.
ನಿನಗಿನ್ನು ಕನ್ನಡ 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 ಎಂಬ ಕೂಗು ಬಿಡಲಿಲ್ಲವೇ? ನಿಮ್ಮ ಕನ್ನಡ ನಾಡನ್ನೇ ಸಂಪೂರ್ಣವಾಗಿ ನಿರ್ನಾಮಗೊಳಿಸುತ್ತೇನೆ.
ಕನ್ನಡ ತಾಯಿಗೆ ಅಪಮಾನ ಮಾಡಿದ ನಿನ್ನ ನಾಲಿಗೆಯನ್ನು ಸೀಳಿಬಿಟ್ಟೆನು. ಕನ್ನಡದ ಕುಲಪುತ್ರರೇ, ಕನ್ನಡಿಗರು ರಣಪ್ರಿಯರು ತಿಳಿದಿರುವ ಈ ದುರ್ಮಾರ್ಗಿಗಳಿಗೆ ನಮ್ಮವರ ಕೈ ಚಳಕವೇನೆಂದು ಚೆನ್ನಾಗಿ ತೋರಿಸುವೆ. ಇಂದು ಕುದಿಯುತ್ತಿರುವ ನಮ್ಮವರ ಬಿಸಿ ರಕ್ತ ಕರ್ನಾಟಕದ ಸ್ವಾತಂತ್ರ್ಯಕ್ಕೆ ಕಾರಣವಾಗಿ ಶತ್ರುಗಳ ಹೆಣಬಿಡಿದು ಮೊಳಗಲಿ ಸ್ವಾತಂತ್ರ್ಯದ ಕೂಗು. ಆದಿ ಶಂಕರಾಚಾರ್ಯರಂತಹ ಮಹಾತ್ಮರ ಪುಣ್ಯ ಬಲದ ಶಕ್ತಿಯಿಂದ ಕಟ್ಟಿದ ಈ ನಾಡಿನಲ್ಲಿ ಸ್ವಾರ್ಥಿಗಳಾದ ಬ್ರಿಟಿಷರು ಅಡವಿಯಲ್ಲಿ ಕೇಸರಿಯನ್ನು ಕಂಡ ಗಜದಂತೆ ಪಲಾಯನ ಮಾಡುವ ಹಾಗೆ ಈ ನಮ್ಮ ಪುಣ್ಯಭೂಮಿಯಲ್ಲಿ ಈ ನಮ್ಮ ಪುಣ್ಯಭೂಮಿಯಲ್ಲಿ ಇವರ ಹೆಸರು ಉಳಿಯದಂತೆ ಮಾಡಿ ನಾನಿನ್ನು ಬರುತ್ತೇನೆ. ಜೀವನವೆಂಬ ಸಂತೆಗೆ ಬಂದಿದ್ದೆ, ಸ್ವಾತಂತ್ರ್ಯವೆಂಬ ಹಕ್ಕಿಗಾಗಿ ಹೋರಾಡಿದೆ. ಸೋಲು ಗೆಲುವು ಎಂಬ ಗಂಟು ಕಟ್ಟಿಕೊಂಡು ನಾನು ಎಲ್ಲಿಂದ ಬಂದೆನೋ ಅಲ್ಲಿಗೆ ಮರಳಿ ತೆರಳುತ್ತೇನೆ. ಅದು ಹೇಗೆ, ಅದು ಹೇಗೆ? ತಾಯಿ ರಾಜರಾಜೇಶ್ವರಿ, ನಾನು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಾಗಿ ಜೈ ಕರ್ನಾಟಕ ಮಾತೆ, ಹರ ಹರ ಮಹಾದೇವ್, ಹರ ಹರ ಮಹಾದೇವ್.
You hang him.
ಜನವರಿ ಇಪ್ಪತ್ತಾರರಂದು ಗಲ್ಲಿಗೇರಿದ ಸಂಗೊಳ್ಳಿ ರಾಯಣ್ಣನ ಕಳೇಬರವನ್ನು ಅಲ್ಲಿದ್ದ ಅವನ ಅಭಿಮಾನಿಗಳು ದೇವಲೋಕದ ಪಾರಿಜಾತ ಪುಷ್ಪಮಾಲೆಯಂತೆ ಎತ್ತು ಕೊಂಡೊಯ್ದು ಸಮಾಧಿ ಮಾಡಿದರು. ಫಕೀರನ ವೇಷದಲ್ಲಿದ್ದ ರಾಯಣ್ಣನ ಆಪ್ತ ಸ್ನೇಹಿತ ಬಿಚ್ಚುಗತ್ತಿ ಚೆಂಬಸ್ಸು ಆ ಸಮಾಧಿ ಮೇಲೆ ಆಲದ ಸಸಿ ನೆಟ್ಟು ನೀರ್ಹಾಕಿ ಬೆಳೆಸಿ ಅಲ್ಲೇ ವಾಸಿಸುತ್ತ ಇಹಲೋಕ ತ್ಯಜಿಸಿದ. ಅಂದಿನ ಆಲದ ಸಸಿ ಇಂದು ಬೆಳೆದು ದೊಡ್ಡ ಹೆಮ್ಮರವಾಗಿ ನಿಂತಿದೆ. ಇಂದಿಗೂ ರಾಯಣ್ಣನ ಭಕ್ತರು ಜಾತಿ ಮತ ಧರ್ಮಗಳ ಭೇದ ಭಾವವಿಲ್ಲದೆ ಹುಟ್ಟಿದರೆ ನಿನ್ನಂತ ಮಕ್ಕಳು ಹುಟ್ಟಲಿ ಎಂದು ತೊಟ್ಟಿಲು ಕಟ್ಟಿ ಹರಕೆ ಹೊತ್ತು ದೇವಮಾನವನಿಗೆ ಪೂಜೆ ಸಲ್ಲಿಸಿ ಫಲ ಸಿಗಲೆಂದು ಸೆರಗೊಡ್ಡಿ ಬೇಡುತ್ತಾರೆ. ರಾಷ್ಟ್ರಪ್ರೇಮಿ ಸಂಗೊಳ್ಳಿ ರಾಯಣ್ಣ ಮರಣವಾದ ಸುಮಾರು ನೂರ ಹದಿನಾರು ವರ್ಷಗಳ ನಂತರ ರಾಯಣ್ಣನ ನುಡಿಯಂತೆ ನಟ್ಟ ನಡು ರಾತ್ರಿಯಲ್ಲಿ ದೇಶ ಬಿಟ್ಟು ಹೋಗುವ ಪ್ರಸಂಗ ಬ್ರಿಟಿಷರಿಗೆ ಬಂದೊದಗಿತು. ಅಚ್ಚರಿ ಏನೆಂದರೆ, ರಾಯಣ್ಣನ ಹುಟ್ಟಿದ ದಿನವಾದ ಆಗಸ್ಟ್ ಹದಿನೈದರಂದೇ ಭಾರತಕ್ಕೆ ಸ್ವಾತಂತ್ರ್ಯ ಬಂದಿತು. ಗಲ್ಲಿಗೇರಿದ ದಿನವಾದ ಜನವರಿ ಇಪ್ಪತ್ತಾರರಂದೇ ಭಾರತ ಗಣರಾಜ್ಯವಾಗಿತ್ತು. ದೇಶಪ್ರೇಮ, ಸ್ವಾಮಿ ನಿಷ್ಠೆ, ತ್ಯಾಗ ಬಲಿದಾನಗಳ ಪ್ರತೀಕ ರಾಯಣ್ಣ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ.